Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ವ್ಲಾಗ್ನ ರಾತ್ರಿ 8 ಗಂಟೆಯಿಂದ ಶುರು ಮಾಡ್ತಾ ಇದ್ದೀನಿ. ಓ ನಮ್ಮದು
ತಮಿಳ್ನಾಡು ಕಬ್ಬು.
ಅಪ್ಪ ಇಲ್ಲ.
ಯಾಕೋ ಇದೆಲ್ಲ ಈಗಲೇ ರೆಡಿ ಮಾಡ್ಕೋ. ನೋಡಿ ಫ್ರೆಂಡ್ಸ್, ಯಾವ ಥರ ತಂದೈತೆ ನಮ್ಮಪ್ಪ.
4, 5, 6, 7, 8, 9, 10 ಐತೆ.
ಎಷ್ಟಿದಾವೆ ಲೆಕ್ಕ ಹಾಕಿ ಫ್ರೆಂಡ್ಸ್. 15. ಇದು
250 ರೂಪಾಯಿದೊಂದು ಪ್ಯಾಕೆಟ್ಗ.
ಒಟ್ಟು ಎಷ್ಟಿದ್ದು?
ಅದು ಎಷ್ಟಿದ್ದೋ ಗೊತ್ತಿಲ್ಲ. 5 5 10 ಪ್ಯಾಕೆಟ್ ಅವ. 250. ಆ ಸಕ್ಕರೆಗ 50 ರೂಪಾಯಿ ಅರ್ಧ ಕೆಜಿ.
ಸಕ್ಕರೆ.
ಎಲ್ಲ ಮನೆಗೆ ಅಂತೀವಿ.
ನಿದ್ದೆ ಮಾಡ್ತಾ ಇಲ್ಲ ಅವ. ಆಗಲೇ ಹೋದ್ನ, ಕರ ನೋಡ್ಕೊಬತ್ನಿ ಅನ್ಕೊಂಡು.
ಯಾರ ಕರ್ಕೊ ಸೋಮಣ್ಣ.
ಎತ್ಕೊಳ್ಳಿ ರೆಡಿ ಮಾಡ್ದಯ್ಯ ಈಗಲೇ.
ಈ ಕಬ್ಬಿಗೆ 80 ರೂಪಾಯಿ, 4ಕ್ಕೆ 4ಕ್ಕೆ 80 ರೂಪಾಯಿ.
ಮಾಮೂಲಿ ಇದೆ ಅಂತ ತತ್ತಿದ್ರಲ್ಲಿ ಹತ್ತಾನೆ ಇದೆ.
ತಮಿಳ್ನಾಡು ಕಬ್ಬು ಇಲ್ಲಿದಲ್ಲ ಇದು.
ಇಲ್ಲಿಗೆ ಹಾಕು, ಇಲ್ಲಿಗೆ ಹಾಕು. ಈಗ ಮಾಡ್ದೆಯಾ? ಆಮೇಲೆ
ಆಮೇಲೆ ಮಾಡೋದು.
ನೀವು ಮಾಡಕ್ಕೆ ಬಿಟ್ಟ ನೀವು.
ನೀವು ಕರ್ಕೊಳ್ಳಿ, ನಾನು ಮಾಡ್ತೀನಿ.
ಹಾಂ.
ಬರೀ ಪ್ಯಾಕ್ ಮಾಡೋದು ಅಷ್ಟೇ ತಾನೇ. ನಾನು
ಈಗ ಕೊಡಕ್ಕಿಲ್ವಲ್ಲ.
ಎಲ್ಲ ಮಿಕ್ಸಿಂಗ್ ಇರ್ತಾವೆ, ಬೇಕಾದ್ರೆ ಕೊಬ್ಬರಿ ಕಟ್ ಮಾಡಿ ಹಾಕೋ.
ಚೆಲ್ತದ ಅನ್ನೋದು ನೋಡಿ. ಕೊಬ್ಬರಿ ಕೊಬ್ಬರಿ ಜಾಸ್ತಿನೇ ಹಾಕಿಲ್ಲ ಇಲ್ಲಿ.
ಹಾಂ, ಕಟ್ ಮಾಡಿ ಹಾಕಬೇಕು. ಸುಮ್ಮನೆ ರೆಡಿಮೇಡ್ ತಗೊಂಡು.
ಏನ?
ಇವು 250 ರೂಪಾಯಿ ಇಷ್ಟಕ್ಕೆ.
ಎಷ್ಟು?
ಇದಕ್ಕೆ 50 ರೂಪಾಯಿ, 300 ರೂಪಾಯಿ. ಒಡೆದೈತವ ಒಡೆದೈತವ ಅಂದಿ ತಾನೇ.
ಇನ್ನು ಇವಾಗ ತಾನೇ ಅಡುಗೆ ಮಾಡಿ ಮುಗಿಸ್ದೆ. ಸಾಂಬಾರು ಆಗ್ತಾಯಿದೆ. ಸ್ವಲ್ಪ ಕುದಿ ಬಂದರೆ ಸಾಂಬಾರು ಮುಗೀತು. ಎಲ್ಲ ಊಟ ಮಾಡಿಕೊಂಡು ಇದೆಲ್ಲನೂ ಪ್ಯಾಕ್ ಮಾಡಬೇಕು. ಇನ್ನು ಸ್ವಲ್ಪ ಪಾತ್ರೆ ಇದೆ, ಅದೆಲ್ಲನೂ ತೊಳೆದು ಇಟ್ಬಿಟ್ಟು ಆಮೇಲೆ ಅದನ್ನ ಪ್ಯಾಕಿಂಗ್ ಮಾಡ್ತೀನಿ. ಫಸ್ಟ್ ನನ್ನ ಮಾಡು.
ನಿನ್ನದಾಯಿತು.
ಓ.
ನಿನ್ನದಾಯಿತು.
<laughs>
ಓ.
ಬೆಳಗಿರೋದು.
ಎಲ್ಲರದು ತೆಗಿಬೇಕು ಸೈಡ್.
ಎಲ್ಲರೂ ತೆಗ್ದೆ.
ಅಣ್ಣದು ಒಪ್ಳೆ ಸಲ್ವಾ ಚೆನ್ನಾಗಿಲ್ಲ ಅದು.
ಫೋಟೋ ತೆಗೀರಿ, ಎಷ್ಟು ದೊಡ್ಡದು.
ಯಾಕೆ ಬಿಟ್ಟೆ? ಹಾಂ, ಅಲ್ಲ, ಯಾಕೆಲೆ ಬಿಡೋದವಳು?
ಮಾಮೂಲು ರಂಗೋಲೆಲೆ.
ರಂಗೋಲಿ ಬಿಟ್ಟೆ.
ಬಣ್ಣ ಹಚ್ಕೊಳಂಗಿದ್ರೆ ಹಚ್ಕೊಳ್ಳಿ.
ಊಟ ಮಾಡ್ತೀಯಾ?
ಹ್ಞೂ, ಆಯ್ತು.
ಕಾವೇರೇನೋ ಬಾ.
ಚೆನ್ನಾಗಿದ್ದವ.
ಚೆನ್ನಾಗಿ.
ಚೆನ್ನಾಗಿರೋ ಬಿಡಲ್ಲ. ಏ ಬಿಡು, ಚೆನ್ನಾಗೈತಲ್ಲ. ಮೇಲೆ ವೈಟಕ್ಕೇನು ಹಾಕಂಗಿಲ್ವಾ?
Hi friends, welcome back to my channel. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಕೇಳ್ಕೊತೀನಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಬನ್ನಿ, ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ರಾತ್ರಿ ಎಂಡ್ ಮಾಡೋಕ್ಕಾಗಲಿಲ್ಲ, ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇವಾಗಲೂ. ರಾತ್ರಿ ಏನೂ ಪ್ಯಾಕಿಂಗ್ ಮಾಡ್ಕೊಳಕ್ಕಾಗಲಿಲ್ಲ, ಪಾಪು ಅಳ್ತಿದ್ದ ಮತ್ತು ರಂಗೋಲಿ ಎಲ್ಲ ಬಿಡಬೇಕಾಗಿತ್ತಲ್ಲ, ಅದಕ್ಕೆ ರಾತ್ರಿ ಪ್ಯಾಕಿಂಗ್ ಮಾಡಲಿಲ್ಲ. ಇವಾಗ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಇವಾಗ ಪ್ಯಾಕಿಂಗ್ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಪ್ರೀತಿ, ಇಲ್ಲ ನೋಡಿ.
ಇರ್ಬೇಕು.
ಹಾಯ್ ಮಾಡು, ವಿಶ್ ಮಾಡು, ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳು. ರಾತ್ರಿಯಿಂದ ಯಾಕೋ ಅವನಿಗೆ ಹುಷಾರಿಲ್ಲ, ನೆಗಡಿ ಕೆಮ್ಮು ಜಾಸ್ತಿ ಆಗ್ಬಿಟ್ಟಿದೆ. ರಾತ್ರಿಯಲ್ಲಿ ನಿದ್ದೆನೂ ಮಾಡಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ. ಇವಾಗ ಬೆಳಗ್ಗೆಯಿಂದನೂ ಸುಮ್ಮನೆ ಅಳ್ತಾನೆ ಇದ್ದಾನೆ. ಇವಾಗ ಸಮಾಧಾನ ಮಾಡಿಸಿ ಕೂರಿಸಿದ್ದೀನಿ ಇದನ್ನು ಇರಿಸ್ಬಿಟ್ಟು. ಬನ್ನಿ, ಇವತ್ತಿನ ದಿನ ಹೇಗೋಗುತ್ತೆ ಅಂತ ನೋಡೋಣ. ಇರು ಇರು.
ಕೊಡ್ಬೋದಾ?
ಎಲ್ಲರೂ ಹೆಣ್ಮಕ್ಳು ಎಲ್ಲರೂ.
ದೊಡ್ಡವರು.
ಪ್ರೀತಿ ಇಲ್ಲಿ, ಪ್ರೀತು. ಹಾಂ, ಆಯಿತು, ಕರ್ಕ ನಡೀರಿ.
ನಿದ್ದೆ ಬಂದ ಮನಸ್ಸು.
ನಡೀರಿ.
ನಿದ್ದೆ ಬಂದ ಮನಸ್ಸು, ನಿದ್ದೆ ಬಂದ ಅಡಿಗೆ ಮನೆಗೆ ನೀ ಬರಲ್ಲ ಮೈಸೂರ್ಗ? ನಿದ್ದೆ ಬಂದಿದ್ದ.
ಈ ಕಡೆ ತಿರುಗಿ.
ಹಿಂಗೆ ತತ್ಕಡ.
ಫೋಟೋ ತೆಗಿತಿಲ್ಲ, ಮೊದಲನೇ ಪಟನೇ.
ರಾತ್ರಿ ಬಂದು.
ಹಾಕು ಮನೆ ಒಂದೊಂದು ಅಂತ.
ಹ್ಞೂ ತಗೋ.
ಎಲ್ಲಿಗೆ ಹಾಕ್ಬೇಕು ಅದನ್ನ?
ಅದಕ್ಕೂ ಗುಡಿ ಒಳಗೆ.
ಇದು ಅಲ್ಲೆಲ್ಲ ಹೋಗ್ಬಾರ್ದು, ಕಲ್ಲು ಚುಚ್ಚುತ್ತ ಮುಳ್ಳು.
ಆ ಕಡೆಯಿಂದ ಹೋಗು.
ಕೊಡು, ಮಾಡ್ತೀನಿ. ಇದನ್ನ ಅರ್ಧ ಬತ್ತ ಅರ್ಧ ಬರಲ್ಲ ವಿಡಿಯೋ.
ಅಲ್ಲಿ ಕ್ವಾರ್ಟರ್ ಇಲ್ಲಿ ಕಿತ್ಕೊಂಡ್ಬಂದಿರೋದು ನಾನು. ಮೂಗ ತಂದಿರ್ಲಿಲ್ಲ.
ಈಗ ಕೂಸು ಹಂಗವ ಹಂಗೆ ಇರೋದು.
ಏನ
ಕಣ್ಣಿಗೆ ಹಂಗೆ ಕಾಣಿಸ್ತದೆ.
ಏನಾಗ ಸಂಸ್ಕೃತಿ
ಅಯ್ಯೋ, ಕಣ್ಣುಗಳು ಹಂಗೆ ಕಾಣಿಸ್ತಾರೆ.
ಹಾಂ, ಬೇಬಿ ಬೇಬಿ ಅವ್ರ ಐತೆ. ಹೊಸ ಕಟ್ಟಕ್ತಾರ ಇಲ್ಲ ಮಮ್ಮಿ.
ಕಟಾಕ್ತಾರೆ ಎಲ್ಲ ತಿರ್ಕೋಗಿ ಅಂತ.
ಅಲ್ಲಿ ಕೌ, ಇಲ್ಲಿ ಕೌ, ಅಲ್ಲಿ ಹುಲ್ ಮೇಯ್ತಿದ್ದ,
ಇನ್ನೇನು?
ತೂತಿರೋ ಅಷ್ಟೇ.
ಅಲ್ಲಿ ಒಂದಿದ್ದ, ಒಂದೇ ಇರೋದು.
ಈ ಕಡೆ ಬಾ,
ಎಳ್ಳಿಲ್ಲ ಕೊಡ್ತೀನಿ.
ಹಾ, ಅಲ್ಲಿ ಹುಲ್ ಮೇಯ್ತಿದ್ದ ಕೌ ಕೌ.
ಈ ಕಡೆ ಬಾ, ಸೈಡ್ ಬಾ.
ಏ ಖರ್ಚಿಪ್ಪಿದಾಗಿ ಆ ಇಲ್ಲಾಡ.
ಅಲ್ಲ.
ಹೋದ್ರು.
100 ರೂಪಾಯಿ ಕಿತ್ಕೋಬೇಕು.
ಹಣ್ಣು ಮೂರ್ತಿ ಮಮ್ಮಿ ಎಲ್ಲ.
ಎಲ್ಲ ನಂಬರ್ ಬಂದು
ಪೂಜೆ ಮಾಡ.
ಇತ್ತಾಗ ಸೈಡ್.
ಏ ಒಳಗೆ ಬೆಟ್ಕೊ ಬರ್ಬೋದಾ?
ಕರ್ಪೂರ.
ಕಾಲ್ ನಿಂತ್ಕೋಬೋದವ ಇಲ್ಲಿ?
ಹೆಂಗೆ ಪೂಜೆ ಮಾಡ?
ಕೊಡು.
ಹೆಂಗೆ ಪೂಜೆ ಮಾಡು?
ನಾನು
ತೋರಿಸ್ದೆ ಹೆಂಗೆ? ಹೆಂಗೆ ಪೂಜೆ?
ಕೂದಲು
ನಡ್ಕೊ ಬಂದ ಕೂಡ್ರ ಮೇಲೆ ಬರ್ತಾರ ಅನ್ಕೊ ಬಂದ ನಾನು.
ಕೂಡಲ್ ಬನ್ನಿರಿ ನೀವು.
ಅವ್ರದ್ದು ಪೆಟ್ರೋಲ್ ಇರ್ಲಿಲ್ಲ, ನಡ್ಕೊ ಬಂದ.
ಕುಡ್ದ್ಯಾ?
ಏ ನಂಗಾರ ಕೊಡು.
ಅಲ್ಲೇ ಇರು, ಅಲ್ಲೇ ಇರು.
ಅಪ್ಪ ಅಪ್ಪ ಇದು ಕೊಟ್ಟು.
ಬಾ ಬಾ, ಹೋಗ್ಕೊಡು ಬಾ.
ನನ್ಗದ ಕೊಡು.
ಆಯಿತಾ?
ಇದು ಬಾಳೆ ಕೊಡು. ಆ ಬಾಳೆಹಣ್ಣು.
ನಾವು ಷಷ್ಠಿ ಹಬ್ಬ ಮಾಡಿರಲಿಲ್ಲ. ನನ್ನ ಮಗನಿಗೆ ಅವಾಗ ಹುಷಾರಿರಲಿಲ್ಲ ಆ ಟೈಮಲ್ಲಿ ಅಂತೇಳ್ಬಿಟ್ಟು ನಾವು ಮಾಡಿರಲಿಲ್ಲ. ಅದಕ್ಕೆ ಇವತ್ತು ಅಮ್ಮನ ಮನೆಯಲ್ಲೇ ಮಾಡೋದ ಅಂತ ಹೇಳ್ಬಿಟ್ಟು ಕರೆದಿದ್ರು. ಅಲ್ಲೇ ಪೂಜೆ ಎಲ್ಲ ಮುಗಿಸಿ ಬರೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಇವಾಗ ಎಲ್ಲ ತಿಂಡಿ ಮಾಡ್ತಾ ಕೂತಿದ್ದೀವಿ. ಟೈಮ್ ಬಂದು 10:30 ಆಗಿದೆ. ಇವತ್ತು ತುಂಬಾ ಲೇಟ್ ಆಯಿತು ಪೂಜೆ ಎಲ್ಲ ಮುಗಿಯೋದು. ತಿಂಡಿ ಎಲ್ಲ ತಿಂದಾದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಸಿಟಿಗೆ ಹೋಗೋದ ಅಂತ ಹೇಳಿದ್ರು ನಮ್ಮ ಮನೆಯವರು. ಹೆಂಗಿದ್ರು ಫ್ರೀ ಇದ್ದೀನಿ, ಇವತ್ತೇ ಹೋಗಿದ್ದು ಬರೋದ ಅಂತ ಹೇಳಿದ್ರು. ನನ್ನ ಮಗಳದ್ದು ಶನಿವಾರ birthday ಇರೋದ್ರಿಂದ ಬಟ್ಟೆ ತಗೊಬಂದ್ಬಿಡೋದ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ರೆಡಿ ಆಗಿಬಿಟ್ಟು ಹೊರಟ್ವಿ. ಪಾಪುನ ಇಲ್ಲೇ ಬಿಟ್ಬಿಟ್ಟು ಹೋಗೋದ ಅಂದ್ಕೊಂಡ್ವಿ. ಅವನು ಸ್ವಲ್ಪ ಅಳ್ತಿದ್ದ, ಅದಕ್ಕೆ ಅವನು ಕರ್ಕೊಂಡು ಹೋಗೋದ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ವಿ. ಇನ್ನು ನಾವು ತಿಂಡಿ ತಿಂದಿದ್ದು ಲೇಟ್ ಆಗಿದ್ದರಿಂದ ಊಟ ಏನೂ ಮಾಡಲಿಲ್ಲ, ಹಂಗೆ ಹೋದ್ವಿ. ಅಲ್ಲಿಗೆ ಹೋದ್ಮೇಲೆ ಬಟ್ಟೆ ಎಲ್ಲ ತಗೊಂಡಾದ್ಮೇಲೆ ನನ್ನ ಮಗಳು ಹೊಟ್ಟೆ ಹಸಿಯುತ್ತೆ ಅಂತ ಹೇಳಿದ್ರು. ಅಲ್ಲೇ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಇವತ್ತು ಇನ್ನೊಂದು ವಿಶೇಷ ಏನು ಅಂದರೆ, ಇವತ್ತು ನಮ್ಮ ಅಮ್ಮಂದು birthday ಇತ್ತು. ಅದಕ್ಕೆ ನನ್ನ ಮಗಳು ಕೇಕ್ ಕಟ್ ಮಾಡ್ಸೋದ ಅಂತ ಹೇಳ್ಬಿಟ್ಟು ಹೇಳಿದ್ಲು. ಅದಕ್ಕೆ ಬರುವಾಗ ಕೇಕ್ ತೊಗೊಂಡು ಬಂದು.
ಒಂದು ಮಾಡಲಿ. Happy birthday, happy birthday to you.
Happy birthday to you, happy birthday to you, happy birthday to you mummy.
ಅದೇ ಉರಿತಾ ಇದ್ದ.
ಎದ್ರಕತ್ತ ನಾವು.
ಅದು ತಕೋಗಿ ಎಸ್ಬಿಡು.
ಹ್ಞೂ.
ಹ್ಞೂ, ಓ ಕೇಕ್ ತಿಂದ್ಯಾ? ಅದು ಮುಟ್ಗಿಟ್ಬಿಡೋನು ಕಣ ಅದು.
ಯಾರು ಫಸ್ಟ್ ತಿನ್ಸ್ಕಣರಿ?
ಏನೋ ಅದು ಮುಟ್ಗಿಟ್ಬಿಡೋನು ಬತಾವನ ಇವನೇ ಫಸ್ಟು.
ಹಾಂ, ಆ ಕ್ಯಾಂಡಲ್ ಎತ್ಕವ, ಕ್ಯಾಂಡಲ್ ಎತ್ಕೋದ್ನ ಕೊಡಿಲಿ. ಕೈ ಬಿಡಕ್ಕೆ ಕೇಳಕ
ತಿನ್ಕೋ ತಿನ್ಕೋ.
ಮಾವನ್ ನೋಡು.
ಸಾಕು ಒಂಚೂರು ತಿನ್ಸಕ.
ಇಲ್ಲಿ ಕೊಡ್ಬೇಕಿತ್ತ.
ಲಾ ಇಲ್ಲಿ.
ಕೆಂಬ್ಲು ಕಣ, ಕೊಡ್ಬೇಡ. ಕೆಂಬ್ಲು ಒತ್ತಲ್ಲಿ ತಿಂತಾವ.
ಇಲ್ಲಿ.
ಅಲ್ಲಿ ಮೂಗೆಲ್ಲ ಮೆತ್ಗಳು.
ಇನ್ನೇನೆಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ನಾವಿನ್ನು ಹೊರಡಬೇಕು. ಬೆಳಿಗ್ಗೆ ಒಳಗೆ ಸ್ಕೂಲು ಕಳಿಸ್ಬೇಕು. ಬೆಳಿಗ್ಗೆ ಎದ್ದು ಹೋಗೋದು ಸ್ವಲ್ಪ ಲೇಟ್ ಆಗುತ್ತೆ, ಆಗಲ್ಲ ಅಂತ ಹೇಳ್ಬಿಟ್ಟು ಇವಾಗಲೇ ಹೊರಡ್ತಾ ಇದ್ದೀವಿ. ಇನ್ನು ಇಬ್ರಿಗೂ ಔಷಧಿ ಎಲ್ಲ ಇಲ್ಲೇ ಇತ್ತಲ್ಲ, ಸರಿ ಅಂತ ಹೇಳ್ಬಿಟ್ಟು ಬಂದ್ವಿ. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.